ಪ್ರಜ್ವಲ್ ರೇವಣ್ಣ ಅವರಿಗೆ ಇದೀಗ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದ್ದು ಈಗಾಗಲೇ ಎಲ್ಲೆಡೆ ಸದ್ದು ಮಾಡ್ತಾ ಇದೆ. ಒಂದಷ್ಟು ಕಡೆ ಒಂದೊಳ್ಳೆ ಪ್ರಶಂಸೆ ಸಿಗ್ತಾ ಇದೆ, ಹೌದು, ಒಂದು ಜಸ್ಟಿಸ್ ಸಿಕ್ತು ಅಂತ. ಆದರೆ ಇದೇ ಥರ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಟಾಕ್ ನಡೀತಾ ಇದೆ, ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂಥ ದೌರ್ಜನ್ಯ. ಸೊ ಹೀಗೆ ಎಷ್ಟೊಂದು ವಿಚಾರಗಳು ಒಂದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇಲ್ಲ ನಮ್ಮ ಕಣ್ಣು ಮುಂದೆ ಏನು ನಡೀತಿರುವಾಗ ಅದಕ್ಕೆ ಜಸ್ಟಿಸ್ ಸಿಗ್ತಾ ಇಲ್ಲ, ಅದಕ್ಕೆ ಕಾನೂನುಬದ್ಧವಾಗಿ ಇರುವಂತಹ ಒಂದು ಒಂದು ನ್ಯಾಯ ಸಿಗ್ತಾ ಇಲ್ಲ. ಈ ಇವನ್ ಎಲ್ಲ ಹೆಣ್ಣು ಮಕ್ಕಳ ಈ ಒಂದು ಈಗ ನಡೀತಿರುವಂತಹ ಒಂದು ವಿಚಾರದ ಬಗ್ಗೆ ಕೂಡ ನಾನು ಮಾತನಾಡ್ತಿದ್ದೇನೆ. ಸೊ ದಯವಿಟ್ಟು ಈ ಒಂದು ಪ್ರಜ್ವಲ್ ರೇವಣ್ಣ ಅವರ ಒಂದು ವಿಚಾರದಲ್ಲಿ ಏನಾಯಿತು, ಒಂದು ಜಸ್ಟಿಸ್ ಸಿಕ್ತು, ಅವ್ರಿಗೆ ಒಂದು ಜೀವಾವಧಿ ಶಿಕ್ಷೆ ಶಿಕ್ಷೆ ಸಿಕ್ತು. ಇದೇ ರೀತಿ ತಪ್ಪುಗಳನ್ನು ಮಾಡದಿರೋರಿಗೆ ಮಾಡಿರೋರಿಗೆ ಒಂದು ಶಿಕ್ಷೆಯನ್ನು ಕೊಡಬೇಕಾಗಿ ವಿನಂತಿ. ಸೊ ಇದು ಆದರೆ ನಿಮ್ಮ ಮೇಲೆ, ಈ ನಮ್ಮ ಕಾನೂನು ಮೇಲೆ, ಹಾಗೆ ನಮ್ಮ ಒಂದು ಸಿಸ್ಟಮ್ ಮೇಲೆ ಅಪಾರ ನಂಬಿಕೆ, ಅಪಾರ ಗೌರವ ಸಿಗುತ್ತೆ ಅಂತ ಹೇಳ್ತೀನಿ. ಹೌದು, ಅತ್ಯಾಚಾರ ಪ್ರಕರಣದಲ್ಲಿ ಜೈಲು ಪಾಲಾಗಿರುವ ಪ್ರಜ್ವಲ್ ರೇವಣ್ಣಗೆ ಜೈಲಾಧಿಕಾರಿಗಳು ಖೈದಿ ನಂಬರ್ನ ಕೊಟ್ಟಿದ್ದಾಗಿತ್ತು. ಸಜಾ ಖೈದಿಯಾಗಿ ಪ್ರಜ್ವಲ್ ಎರಡು ರಾತ್ರಿಯನ್ನ ಈಗಾಗಲೇ ಕಳೆದಿದ್ದಾರೆ. ಇನ್ನು ಮುಂದೆ ಸಾಮಾನ್ಯ ಖೈದಿಗಳಂತೆ ಅವರಲ್ಲಿರಬೇಕು. ಇದರ ಜೊತೆಗೆ ಸಂ ಸಂಸದನಾಗಿ ಲಕ್ಷ ಲಕ್ಷ ಪಡೆದಿದ್ದ ಪ್ರಜ್ವಲ್ ಅವರು ಸದ್ಯಕ್ಕೆ ಜೈಲಿನಲ್ಲಿ ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡಬೇಕಾಗುತ್ತೆ. ಇದಕ್ಕೆ ದಿನಕ್ಕೆ ಸಿಗೋದು ಐನೂರ ನಲವತ್ತು ರೂಪಾಯಿ ಕೂಲಿ. ಎಸ್, ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಹಾಗೆ ಪ್ರಜ್ವಲ್ ರೇವಣ್ಣ ಅವರ ಹಳ್ಳವನ್ನ ತಾವೇ ತೋಡ್ಕೊಂಡ್ರು ಅನ್ನೋದು ಇದೀಗ ಸತ್ಯ ಅನ್ಸುತ್ತೆ. ಯಾಕೆಂದ್ರೆ ದೊಡ್ಡಗೌಡರ ಕುಟುಂಬದ ಕುಡಿಯಾಗಿ ಸಂಸದ ಸದಸ್ಯನಂತ ಉನ್ನತ ಹುದ್ದೆಯಲ್ಲಿದ್ದುಕೊಂಡು ಕೋಟಿ ಕೋಟಿ ಕಾರಲ್ಲಿ ಓಡಾಡಿಕೊಂಡು ಐಷಾರಾಮಿ ಬಂಗ್ಲೆಯಲ್ಲಿ ಬದುಕ್ತಿದ್ದ ಪ್ರಜ್ವಲ್ ತನ್ನದೇ ತಪ್ಪಿನಿಂದಾಗಲೇ ಇನ್ಮುಂದೆ ನಾಲ್ಕು ಗೋಡೆಗಳಲ್ಲಿ ಜೊತೆಗೆ ಜೈಲಿನಲ್ಲಿ ಕೂಲಿ ಕೆಲಸ ಮಾಡಬೇಕಾಗುತ್ತೆ. ಸಜಾ ಖೈದಿಗಳಿಗೆ ಜೈಲಿನಲ್ಲಿ ಕೆಲಸ ಮಾಡುವ ಅವಕಾಶವಿದೆ. ಜೈಲಿನ ನಿಯಮಗಳ ಅನ್ವಯ ಯಾವುದೇ ಒಬ್ಬ ಖೈದಿ ಜೈಲಿನಲ್ಲಿ ದುಡಿಮೆಗಾಗಿ ಕೆಲಸ ಮಾಡಬಹುದು. ಅದು ಯಾವುದೇ ಇರಬಹುದು, ಬೇಕ ಬೇಕರಿ, ಗಾರ್ಡನ್, ಹೈನುಗಾರಿಕೆ, ತರಕಾರಿ ಬೆಳೆಸುವುದು, ಕರಕುಶಲ ವಸ್ತು, ಮರಗೆಲಸ, ಹೀಗೆ ಯಾ ಪ್ರತಿಯೊಂದು ವಿಚಾರಗಳಲ್ಲೂ ಅಲ್ಲಿ ಇರುತ್ತೆ ಇಷ್ಟಂತ ಕೆಲಸ. ಅದರಲ್ಲಿ ಯಾವುದಾದ್ರೂ ಒಂದನ್ನು ಕೆಲಸವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಎಂಟು ಗಂಟೆಗಳ ಕಾಲ ಕೆಲಸ ಮಾಡಿದ್ರೆ ಐನೂರ ನಲವತ್ತು ರೂಪಾಯಿ ಕೂಲಿಯನ್ನು ನೀಡಲಾಗುತ್ತೆ. ಈ ನಿಯಮ ಪ್ರಜ್ವಲ್ ಅವ್ರಿಗೂ ಅನ್ವಯವಾಗುತ್ತೆ. ಇದರ ಪ್ರಕಾರ ಪ್ರಜ್ವಲ್ ರೇವಣ್ಣ ದಿನಕ್ಕೆ ಎಂಟು ಗಂಟೆಗಳ ಕಾಲ ಕೆಲಸ ಮಾಡ ಮಾಡಿದ್ರೆ ಐನೂರ ನಲವತ್ತು ರೂಪಾಯಿ ಸಿಗತ್ತೆ. ಒಟ್ನಲ್ಲಿ ಲೋಕಸಭೆ ಸದಸ್ಯನಾಗಿ ಕೂತಲ್ಲೇ ಲಕ್ಷ ಲಕ್ಷ ಎಣಿಸಿಕೊಳ್ತಿದ್ದ ಪ್ರಜ್ವಲ್ ಈಗ ಮೈ ಬಗ್ಗಿಸಿ ಎಂಟು ಗಂಟೆ ದುಡಿದ್ರೆ ಮಾತ್ರ ದುಡ್ಡು ಸಿಗೋದು. ಅದು ದಿನಕ್ಕೆ ಐನೂರ ನಲವತ್ತು, ತಿಂಗಳಿಗೆ ಹದಿನೇಳು ಸಾವಿರ. ಅದು ಅವರ ಕೆಲಸ ಮಾಡಬೇಕು ಅಂದುಕೊಂಡ್ರೆ. ಅದೇನೇ ಇರಲಿ, ಸದ್ಯ ಜೈಲು ಸೇರಿರೋ ಪ್ರಜ್ವಲ್ ಸಂಬಳ ಬಗ್ಗೆ ಎಲ್ಲೆಲ್ಲೂ ಟಾಕ್ ನಡೀತಾ ಇದೆ. ಸೊ ಸುಮ್ಮನೆ ಇರಲಾರ್ದೆ ಏನೋ ಬಿಟ್ಕೊಂಡ್ರು ಅಂತಾರಲ್ಲ ಹಾಗೆ. ಸೊ ಇದೆಲ್ಲದಕ್ಕೂ ಒಂದು ಪೊಲೀಸ್ ಸ್ಟಾಪ್ ಇಟ್ಟು ಒಂದು ಜಸ್ಟಿಸ್ ಸಿಕ್ತಲ್ವಾ, ಒಂದು ಅನ್ಯಾಯ ಆಗಿರುವಂಥ ಹೆಣ್ಣು ಮಕ್ಕಳಿಗೆ ಒಂದು ಜಸ್ಟಿಸ್ ಸಿಕ್ತಲ್ವಾ, ಅದು ಖುಷಿ ಕೊಡುವಂಥ ವಿಚಾರ. ಸೊ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಕಮೆಂಟ್ ಮಾಡಿ.